ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ನಾಳೆ ದಿನಾಂಕ ಹತ್ತರಂದು ಎಂಟುನೂರ ತೊಂಬತ್ತ್ಮೂರನೇ ಬಸವ ಜಯಂತಿ. ಬಸವ ಎಂಬ ಮೂರಕ್ಷರ ಈ ಶಬ್ದದಲ್ಲಿ ಎಂತಹ ಒಂದು ಮಹಾಜ್ಞಾನ ಅಡಗಿದೆ ಅಂದರೆ, ಅಲ್ಲಮ ಪ್ರಭುರವರು ಹೇಳುತ್ತಾರೆ ಅವರ ಒಂದು ವಚನದಲ್ಲಿ, ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವ ಎಂಬ ತ್ರಿ ಅಕ್ಷರದಲ್ಲಿ ಅಂತರಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿತು ನಾನೂ ನೀನು ಬಸವಾ ಬಸವ ಎನ್ನುತ್ತಿದ್ದೇನೆಯ್ಯ ಗುಹೇಶ್ವರ ಎಂದು ಎರಡು ನೂರ ಎಂಬತ್ತು ಕೋಟಿ ವಚನಗಳನ್ನು ಬರೆದಿರ್ತಕ್ಕಂತಹ ಅಲ್ಲಮ ಪ್ರಭುರವರು ಹೇಳಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದಾಗ ಅನುಭವ ಮಂಟಪದಲ್ಲಿ ಬರೆದಿರ್ತಕ್ಕಂತಹ ಈ ವಚನ. ಇನ್ನೊಂದು ಅಲ್ಲಮ ಪ್ರಭುರವರು ಹೇಳುತ್ತಾರೆ, ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಇಂತಹ ಅನೇಕ ಶರಣರು, ಏಳುನೂರ ಎಪ್ಪತ್ತು ಜನ ಅಮರ ಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಅಂದು ಬಸವ ಕಲ್ಯಾಣದಲ್ಲಿ ಬೇಡುವವರಿಲ್ಲದೆ ಬಡವನಾದೆನೆಯ ಎಂದು ಹೇಳಿದ್ದರಲ್ಲ. ಒಬ್ಬೊಬ್ಬ ಶರಣರು ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಲಿಂಗ ಆಯತ ಧರ್ಮ ಇವತ್ತ ಎಂಟುನೂರ ತೊಂಬತ್ತ್ಮೂರನೇ ವಯಸ್ಸಾಗ್ತಾ ಇದೆ. ಇನ್ನು ಜನಮನಕ್ಕೆ ಮುಟ್ಟಿಸುವುದರಲ್ಲಿ ವಿಫಲರಾಗಿದ್ದಾರೆ, ವಿಫಲರಾಗಿದ್ದಾರೆ. ಇನ್ನೊಂದು ಬಸವಣ್ಣನವರ ವಚನ, ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬಡೆ, ಬೇಲಿ ಕೆಯ್ಯ ಮೆಯ್ಯುವಡೆ, ನಾರಿ ತನ್ನ ಮನೆಯಲ್ಲಿಯೇ ಕಳವು ಮಾಡುವಡೆ.
ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ, ಇನ್ನಾರಿಗೂ ದೂರುವೆ. ನೋಡ್ತಾ ಇದ್ದೀವಲ್ಲ ಇವತ್ತ, ಸುಳ್ಳನ್ನು ಸತ್ಯವಾಗಿಸುವುದು, ಸತ್ಯವನ್ನೇ ಸುಳ್ಳಾಗಿಸುವುದು ಇವತ್ತಿನ ನಮ್ಮ ದೇಶದಲ್ಲಿ ಒಂದು ಕುತಂತ್ರ ನಡೀತಾ ಇರ್ತಕ್ಕಂಥದ್ದನ್ನು ಈ ಕಣ್ಣಿನಿಂದ ನೋಡಿ, ಕಿವಿಲಿಂದ ಕೇಳಿ ಬೇಸರವಾಗ್ತಾ ಇದೆ, ಬೇಸರವಾಗ್ತಾ ಇದೆ. ಆದ್ದರಿಂದ ಇಂತಹ ಎಲ್ಲ ಒಂದು ಸ್ವಾರ್ಥದ ಅಜ್ಞಾನದ ಕಸವನ್ನು ತೆಗೆದು ಹಾಕುವ ಸಲುವಾಗಿ ನಾಳೆ ದಿನಾಂಕ ಹತ್ತರಂದು ಎಂಟುನೂರ ತೊಂಬತ್ತ್ಮೂರನೇ ಬಸವ ಜಯಂತಿಯ ಇಡೀ ಭಾರತ ಅಷ್ಟೇ ಅಲ್ಲ, ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಶುಭಾಶಯಗಳೊಂದಿಗೆ ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ. ಈ ದೇಶದಲ್ಲಿರ್ತಕ್ಕಂತಹ ಜಾತೀಯತೆ, ಮೇಲು ಕೀಳು, ಹಲವು ಮೂಢ ಆಚರಣೆಗಳು, ಹಲವು ದೈವಗಳ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಎಲ್ಲ ಕಸವನ್ನು ಹೋಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸರ್ಕಾರದ ವತಿಯಿಂದ ಸ್ಥಾಪನೆ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿ ಎಲ್ಲರೂ ಕೂಡಿ ಬಾಳಲು ಬರುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.